ಇದು ಯುವನ ಸಾಮ್ರಾಜ್ಯ, ಅಭಿಮಾನಿಯ ಸಂದೇಶ. ನಿನ್ನ ಎದೆಯಲ್ಲಿ ಹರಳಿದೆ ಛಲವು, ಆ ಛಲದಲ್ಲೇ ನಿನ್ನಯ ಗೆಲುವು, ಛಲವೇ ನಿನ್ನ ಗೆಲುವು. ಇದು ಯುವನ ಸಾಮ್ರಾಜ್ಯ, ಅಭಿಮಾನಿಯ ಸಂದೇಶ. ಅರಳಿದ ತಾವರೆ ಚೆಲುವು, ನಿನ್ನಯ ನಗುವಿನ ಮೊಗವು. ಆ ಅರಳಿದ ತಾವರೆ ಚೆಲುವು, ನಿನ್ನಯ ನಗುವಿನ ಮೊಗವು. ಕೆಸರಿನ ಕಮಲದ ಹೂವು, ಕಮಲದ ಕಂಪಿನ ಚೆಲುವು, ಹರಿಯುವ ನದಿಗಳ ಸಾಲು, ಸುಂದರ ವನಗಳ ಬೀಡು. ಇದು ಯುವನ ಸಾಮ್ರಾಜ್ಯ, ಅಭಿಮಾನಿಯ ಸಂದೇಶ. ನಿನ್ನ ಎದೆಯಲ್ಲಿ ಹರಳಿದೆ ಛಲವು, ಆ ಛಲದಲ್ಲೇ ನಿನ್ನಯ ಗೆಲುವು, ಛಲವೇ ನಿನ್ನ ಗೆಲುವು. ಸೂರ್ಯನ ಕಿರಣದ ಕಾಂತಿ, ತಿಂಗಳ ಬೆಳಕಿನ ಕ್ರಾಂತಿ. ಆ ಸೂರ್ಯನ ಕಿರಣದ ಕಾಂತಿ, ತಿಂಗಳ ಬೆಳಕಿನ ಕ್ರಾಂತಿ, ಕಾಮನ ಬಿಲ್ಲಿನ ಅಂದ, ಕಾಮನ ಬಿಲ್ಲಿನ ಅಂದ, ಹವಳದ ಬಣ್ಣದ ಚಂದ, ವಂಗೆಯ ನೆರಳಿನ ತಂಪು, ಜಿಂಕೆಯ ಕಣ್ಣಿನ ಸೊಂಪು. ಇದು ಯುವನ ಸಾಮ್ರಾಜ್ಯ, ಅಭಿಮಾನಿಯ ಸಂದೇಶ. ನಿನ್ನ ಎದೆಯಲ್ಲಿ ಹರಳಿದೆ ಛಲವು, ಆ ಛಲದಲ್ಲೇ ನಿನ್ನಯ ಗೆಲುವು, ಛಲವೇ ಓ ಛಲವೇ ನಿನ್ನ ಗೆಲುವು. ಇದು ಯುವನ ಸಾಮ್ರಾಜ್ಯ, ಅಭಿಮಾನಿಯ ಸಂದೇಶ. ಜೈ ಹಿಂದ್, ಜೈ ಕರ್ನಾಟಕ.
Appu ಬಾಸ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, appu ಬಾಸ್ಗೆ, ಪವರ್ ಸ್ಟಾರ್ punitharajkumar, ಮುಂದಿನ ಕುಡಿ yuvarajkumar, ಮುಂದಿನ ಕುಡಿ yuvarajkumar.
ಇನ್ನು ಬರ್ದಿದ್ದೆ ನಾನು ನಾಲ್ಕು, ಇನ್ನೊಂದು ಆಡವ.
ಆಡಿ ಸರ್.